ಎಚ್.ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕದಿಂದ ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಶಿವರಾಮೇಗೌಡರ ಒಂದು ಆದೇಶದ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ಬೆಳ್ತಂಗಡಿಯಲ್ಲಿ ಈ ಹಿಂದೆ ಆದಂಥ ಸೌಜನ್ಯ ಅತ್ಯಾಚಾರ ಪ್ರಕರಣ ಹಾಗೂ ಇನ್ನಿತರ ಮಾಹುತರ ಪ್ರಕರಣ ಇರ್ಬೋದು, ಇನ್ನಿತರ ಹತ್ಯೆಗಳ ಪ್ರಕರಣಗಳ ಕುರಿತು ಏನು SITಗೆ ಒಂದು ತನಿಖೆಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅದು ಸಂಪೂರ್ಣವಾಗಿ ಒಂದು ಯಾವುದೋ ಒಂದು ಹಂತದಲ್ಲಿ ತನಿಖೆ ಆಗಬೇಕಂದ್ರೆ ಯಾವುದೇ ಒಂದು ಒತ್ತಡಕ್ಕೆ ಮಣಿಯಲಾರದೆ ಕುಲಂಕುಷವಾದಂಥ ತನಿಖೆ ನಡೆದು ಏನು ಈ ಸೌಜನ್ಯಳಂಥ ಮುಗ್ಧ ಹೆಣ್ಣು ಮಕ್ಕಳಿಗೆ ಏನು ಅತ್ಯಾಚಾರ ಅನಾಚಾರಗಳು ಬಯಲಿಗೆ ಬರಬೇಕು, ನಿಜವಾದ ನಿಜಾಂಶತೆ ಹೊರಗೆ ಬರಬೇಕಂತೇಳಿ ಇವತ್ತು ರಾಜ್ಯಾದ್ಯಂತ ಎಚ್.ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಯೊಂದು ಜಿಲ್ಲಾ ಕೇಂದ್ರ ಸ್ಥಾನಗಳಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ದೇವಸ್ಥಾನಗಳಲ್ಲಿ ಮಂಜುನಾಥ ಸ್ವಾಮಿ ಹೆಸರಿನಲ್ಲಿ ಅರ್ಚನೆಯನ್ನು ಮಾಡಿಸುತ್ತಾ ಪೂಜೆಯನ್ನು ಸಲ್ಲಿಸುತ್ತಾ ನೊಂದ ಮನಸ್ಸಿಗೆ ನ್ಯಾಯ ಸಿಗಲಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಪೂಜಾ ಕೈಂಕರ್ಯವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಈಗ ಎಲ್ಲ ಆ ಜಿಲ್ಲೆಯ ಮುಖಂಡರು, ಕರ್ವೆ ಮುಖಂಡರು ಹಾಗೂ ಹೆಣ್ಣು ಮಕ್ಕಳ ಒಂದು ಮನಸ್ಥಿತಿ ಉಳ್ಳುವಂಥ ವಿದ್ಯಾರ್ಥಿನಿಯರು ಸಹಿತ ಇವತ್ತು ನಮ್ಮ ಈ ಒಂದು ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗಿ ನೊಂದಂಥ ಜೀವದ ಆತ್ಮಕ್ಕೆ ಶಾಂತಿಯನ್ನು ಕೋರಿದ್ದಾರೆ. ಅವ್ರಿಗೂ ಸಹಿತ ನಾವು ಹೆಣ್ಣು ಮಕ್ಕಳಿಗೆ ನಮ್ಮ ಸಂಘಟನೆ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಈ ದಿವಸ ಈ ಒಂದು ಏನು ತನಿಖೆ ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾವು ಕರ್ವೆ ಎಚ್.ಶಿವರಾಮೇಗೌಡರ ಸಂಘಟನೆಯನ್ನು ನಾವು ಇವತ್ತಿನ ದಿವಸ ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ.
ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಮಾಡಿದ ಅಪರಾಧಿಗಳಿಗೆ ಶಿಕ್ಷೆಯಾಗಲಿ, SITಗೆ ಸಂಪೂರ್ಣ ಸ್ವಾತಂತ್ರ್ಯ ಮತ್ತು ಬಲ ಸಿಗಲಿ ಅಂತ ಇವತ್ತು ಸುಕ್ಷೇತ್ರ ಮುಚಖಂಡಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವೀರಭದ್ರೇಶ್ವರನಲ್ಲೂ ಹಾಗೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯಲ್ಲೂ ಕೂಡ ನಾವೆಲ್ಲ ಕರವೇ ಮುಖಂಡರು ಇಂದು ಪ್ರಾರ್ಥನೆ ಮಾಡ್ತೀವಿ. ಜೈ ಸೌಜನ್ಯ, ಜೈ ಮಂಜುನಾಥ.